ಬೆಂಗಳೂರಿನಲ್ಲಿ ಬಯಲಾಯಿತು ಹೈ ಪ್ರೊಫೈಲ್ ಮರ್ಡರ್ ಮಿಸ್ಟ್ರಿ. ಪತ್ನಿಯನ್ನೇ ಕೊಂದು ನಾಟಕ ಆಡಿದ ವೈದ್ಯ ಗಂಡ ಅರೆಸ್ಟ್ ಆಗಿದ್ದಾರೆ. ಕೊಲೆ ಮಾಡಿದ 6 ತಿಂಗಳ ಬಳಿಕ ಬಯಲಾಯಿತು ಹತ್ಯೆಯ ರಹಸ್ಯ. ಬೆಂಗಳೂರಿನಲ್ಲಿ ಹೈ ಪ್ರೊಫೈಲ್ ಮರ್ಡರ್ ಮಿಸ್ಟ್ರಿ ಬಯಲಾಗಿದೆ. ಪತ್ನಿಯನ್ನ ಕೊಂದು ನಾಟಕವಾಡಿದ್ದ ವೈದ್ಯ ಗಂಡ ಆತ ಈಗ ಅರೆಸ್ಟ್ ಆಗಿದ್ದಾನೆ. ಕೊಲೆ ಮಾಡಿದ 6 ತಿಂಗಳ ನಂತರ ಹತ್ಯೆಯ ರಹಸ್ಯ ಬಯಲಾಗಿರೋದು. ಮಾರತಳ್ಳಿಯಲ್ಲಿ ವಾಸವಿದ್ದ ಡಾಕ್ಟರ್ ಮಹೇಂದ್ರ ರೆಡ್ಡಿ ದಂಪತಿ ಪತ್ನಿ ಅನಾರೋಗ್ಯವನ್ನ ಮುಚ್ಚಿಟ್ಟು ಪೋಷಕರು ಮದುವೆ ಮಾಡಿಸಿದ್ರು. ಮೃತ ಕೃತಿಕಾ ರೆಡ್ಡಿಗೆ ಅಜೀರ್ಣ ಸಮಸ್ಯೆ ಇತ್ತು, ಗ್ಯಾಸ್ಟ್ರಿಕ್ ಮತ್ತು ಲೋ ಶುಗರ್ ಸಮಸ್ಯೆ ಇತ್ತು. ಮದುವೆ ಆದ ನಂತರ ಈ ವಿಚಾರ ಮಹೇಂದ್ರನಿಗೆ ಗೊತ್ತಾಗಿತ್ತು. ಮದುವೆ ಆದ 11 ತಿಂಗಳಿಗೆ ಪತ್ನಿಗೆ ಮುಹೂರ್ತ ಇಟ್ಟಿದ್ದ ಗಂಡ. ಇಬ್ಬರು ವಿಕ್ಟೋರಿಯಾದಲ್ಲಿ ಡಾಕ್ಟರ್ ಆಗಿದ್ರು. ಡಾಕ್ಟರ್ ದಂಪತಿ ಮಾರತಳ್ಳಿಯಲ್ಲಿ ವಾಸವಾಗಿದ್ರು. ಪತ್ನಿ ಅನಾರೋಗ್ಯವನ್ನ ಮುಚ್ಚಿಟ್ಟು ಮದುವೆ ಮಾಡಿಸಿದ್ರು ಪೋಷಕರು. ಪತ್ನಿಯನ್ನೇ ಕೊಂದು ಪತಿ ನಾಟಕ ಆಡಿದ್ದ. 2024ರ ಮೇ ತಿಂಗಳಲ್ಲಿ ಮಹೇಂದ್ರ ರೆಡ್ಡಿ ಮದುವೆ ಆಗಿತ್ತು. ಮದುವೆ ಆದ 11 ತಿಂಗಳ ನಂತರ ಕೊಲೆಗೆ ಪ್ಲಾನ್ ಅನ್ನ ಮಾಡಿದ್ದ. ಇಂಜೆಕ್ಷನ್ ನೀಡಿ ಪತ್ನಿಯನ್ನ ತಂದೆ ಮನೆಯಲ್ಲೇ ಕೊಲೆ ಮಾಡಿದ್ದ. ಕೊಲೆ ಮಾಡೋದಕ್ಕೆ ತನ್ನ ವೈದ್ಯಕೀಯ ಬುದ್ಧಿ ಬಳಸಿ ಹತ್ಯೆ ಮಾಡಿದ್ದು. ಸಹಜ ಸಾವು ಅಂತ ನಂಬೋ ಹಾಗೆ ಕೊಲೆ ಮಾಡಿದ್ದ ಮಹೇಂದ್ರ ರೆಡ್ಡಿ. ಕೊಲೆ ನಡೆದ 6 ತಿಂಗಳ ನಂತರ FSL ನಲ್ಲಿ ಹತ್ಯೆಯ ರಹಸ್ಯ ಬಯಲಾಗಿದೆ. ಪತ್ನಿಯನ್ನ ಕೊಂದು 6 ತಿಂಗಳ ನಂತರ ಹತ್ಯೆಯ ರಹಸ್ಯ ಬಯಲಾಗಿರೋದು. ವಿಕ್ಟೋರಿಯಾದಲ್ಲಿ ಚರ್ಮರೋಗ ತಜ್ಞೆಯಾಗಿದ್ದ ಕೃತಿಕಾ ರೆಡ್ಡಿ, ಆರೋಪಿ ಮಹೇಂದ್ರ ರೆಡ್ಡಿ ಸಹ ವಿಕ್ಟೋರಿಯಾದಲ್ಲೇ ಸರ್ಜನ್ ಆಗಿದ್ದ. ಪತ್ನಿಯ ಆರೋಗ್ಯ ಸಮಸ್ಯೆ ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗಿರಲಿಲ್ಲ. ತಂದೆ ಮನೆಯಲ್ಲಿ ಹುಷಾರಿಲ್ಲದೆ ಕೃತಿಕಾ ರೆಡ್ಡಿ ಮಲಗಿದ್ಲು. ಮನೆಗೆ ಬಂದು IV ಇಂಜೆಕ್ಷನ್ನ ಮೂಲಕ ಮೆಡಿಸಿನ್ ನೀಡಿದ್ದ. ಮೆಡಿಸಿನ್ ನೀಡಿದ 2 ದಿನದಲ್ಲೇ ಕೃತಿಕಾ ಮೃತಪಟ್ಟಿದ್ದು. ಆಗ ಕೃತಿಕಾ ಕುಟುಂಬಸ್ಥರು ದೂರು ನೀಡೋದಕ್ಕೆ ಹಿಂದೇಟು ಹಾಕಿದ್ರು. ಮರಣೋತ್ತರ ಪರೀಕ್ಷೆ ನಡೆಸಿ FSLಗೆ ಪೊಲೀಸರು ರವಾನಿಸಿದ್ರು. ಕೃತಿಕಾ ಸಾವಿಗೆ ಅನಸ್ತೀಶಿಯಾ ಕಾರಣ ಅಂತ ವರದಿಯಲ್ಲಿ ಉಲ್ಲೇಖ ಆಗಿದೆ. 6 ತಿಂಗಳ ಬಳಿಕ ಕೊಲೆ ಅಂತ ಕೇಸ್ ದಾಖಲಿಸಿದ್ದಾರೆ ಪೊಲೀಸರು. ಕೇಸ್ ದಾಖಲು ಮಾಡಿ ಆರೋಪಿ ಡಾಕ್ಟರ್ ಮಹೇಂದ್ರ ರೆಡ್ಡಿಯನ್ನ ಅರೆಸ್ಟ್ ಮಾಡಿದ್ದಾರೆ.
ಟೀಮ್ಸ್ ಏನು ಅಲ್ಲಿ ತನಿಖೆ ಮಾಡ್ತಾಯಿದ್ರು, ಅವ್ರಿಗೆ ಸಂಶಯದ ಆಧಾರ ಮೇಲೆ ಅದು UDR ತಗೊಂಡು ಡೀಟೇಲ್ ಆಗಿ ಅವ್ರದ್ದು ವಿಸರ ಮತ್ತು ಏನೇನಲ್ಲಿ ಸೀನ್ ಆಫ್ ಅಫೆನ್ಸಲ್ಲಿ ಏನನ್ನ ಸೀನ್ ಆಫ್ ಕ್ರೈಮಲ್ಲಿ ಏನೇನೋ ನಮಗೆ ಸಿಕ್ಕಿತ್ತು ಅಲ್ಲಿ ಬೇರೆ ಬೇರೆ ಆರ್ಟಿಕಲ್ಸ್ ಅದೆಲ್ಲ FSLಗೆ ಕಳಿಸಿದ್ರು. ಇಲ್ಲಿ FSL report ಬಂದ ಮೇಲೆ ಈ ಪರ್ಟಿಕ್ಯುಲರ್ ಕೇಸ್ ಯಾವುದು UDR case register ಇತ್ತು, ಈಗ ಮರ್ಡರ್ ಕೇಸಲ್ಲಿ ನಾವು ತಗೊಂಡಿದ್ದೀವಿ. ಯಾಕೆಂದರೆ FSL report ಪ್ರಕಾರ ಆ ಪರ್ಟಿಕ್ಯುಲರ್ ಯಾರು ವ್ಯಕ್ತಿ ಯಾರು ಸತ್ತಿದ್ರು ಆ ವ್ಯಕ್ತಿಗೆ ಎಕ್ಸೆಸ್ ಡೋಸಲ್ಲಿ ಪ್ರೊಪೋಫೋಲ್ ಅಂತ ಅದು ಸೆಡೆಟಿವ್ ಅಂತ ಎನೆಸ್ಥೀಸಿಯಲ್ಲಿ ಯೂಸ್ ಮಾಡ್ತೀವಿ, ಅದರದ್ದು ಪ್ರಪೋರ್ಷನ್ ತುಂಬ ಜಾಸ್ತಿ ಇತ್ತು. ಮತ್ತು ಸಂಬಂಧಪಟ್ಟ FSL experts ಅವರು ಡಾಕ್ಟರ್ಗೆ ಆ ಥರ ಒಪಿನಿಯನ್ ಕೊಟ್ಟು ಡಾಕ್ಟರ್ ಅವರು ಅದಕ್ಕೆ ಕನ್ಫರ್ಮ್ ಮಾಡಿ ಇದು death due to excess
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ಪತ್ನಿಯನ್ನ ಕೊಂದು 6 ತಿಂಗಳ ನಂತರ ಈ ಕೊಲೆ ರಹಸ್ಯ ಏನು ಅನ್ನೋದು ಈಗ ಬಯಲಾಗಿದೆ. ಕೊಲೆ ರಹಸ್ಯ ಬಯಲಾಗಿದ್ದು ಹೇಗೆ? ಈತ ಯಾವ ರೀತಿ ತಪ್ಪಿಸ್ಕೊಂಡಿದ್ದ ಕಳೆದ 6 ತಿಂಗಳಿಂದ?
ಅಂದ್ರೆ ಶ್ವೇತಾ, ಮೊದಲಿಗೆ ಈ ಒಂದು ಪ್ರಕರಣವನ್ನ ಮಾರತ್ತಳ್ಳಿ ಪೊಲೀಸರು ಏನಿದ್ದಾರೆ UDR ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳಲಾಗುತ್ತೆ. ಅಂದ್ರೆ ಅಸಹಜ ಸಾವು, ಅಂದ್ರೆ ಆಕೆ ಇದ್ದಕ್ಕಿದ್ದಂಗೆ ಕೃತಿಕಾ ರೆಡ್ಡಿ ಸಾವಿಗೀಡಾಗ್ತಾರೆ. ಈಗಿದ್ರು ಕೂಡ ಏನು ಕಂಪ್ಲೇಂಟ್ ಕೂಡ ಅಂದ್ರೆ ಯಾವುದೇ ರೀತಿಯಾದಂಥ ದೂರನ್ನ ಕೃತಿಕಾ ತಂದೆ ಮುನಿರೆಡ್ಡಿ ಅವರಾಗಿರ್ಬೋದು, ಕೃತಿಕಾ ಫ್ಯಾಮಿಲಿ ಅವರು ಆಗಿರ್ಬೋದು, ಯಾವುದೇ ದೂರನ್ನ ಕೊಟ್ಟಿರೋದಿಲ್ಲ. ಈಗಿದ್ರು ಕೂಡ UDR ಪ್ರಕರಣವನ್ನ ದಾಖಲು ಮಾಡಿಕೊಂಡು ಅದನ್ನ ಪೋಸ್ಟ್ ಮಾರ್ಟಮ್ ಕಳಿಸಿ ಏನೋ ಕೆಲವೊಂದಷ್ಟು ಸ್ಯಾಂಪಲ್ಗಳೇನು ತಗೊಳ್ಬೇಕು ಅದೆಲ್ಲವನ್ನು ಕೂಡ ತೆಗೆದುಕೊಂಡು FSLಗೆ ಕಳಿಸಿರ್ತಾರೆ. ಅಂದ್ರೆ ಆಗ ಅಸಹಜ ಸಾವು ಅಂತ ಅಂದ್ಬಿಟ್ಟು ಪೊಲೀಸರು ಪ್ರಕರಣವನ್ನ ದಾಖಲು ಮಾಡ್ಕೊಂಡಿರ್ತಾರೆ. ಇದೀಗ FSL ನ ವರದಿ ಬಂದಿರುವಂತದ್ದು ಅಂದ್ರೆ ಸರಿಸುಮಾರು ಕೃತಿಕಾ ರೆಡ್ಡಿ ಸಾವಿಗೀಡಾಗಿ 6 ತಿಂಗಳ ನಂತರ FSL ವರದಿ ಇದೀಗ ಬಂದಿದೆ. ಆ ಒಂದು FSL ವರದಿಯಲ್ಲಿ ಅನಸ್ತೇಷಿಯಾ ಓವರ್ ಡೋಸ್ ಆಗಿ ಈಕೆ ಸಾವಿಗೀಡಾಗಿದ್ದಾಳೆ ಅನ್ನೋದು ಆ ಒಂದು ರಿಪೋರ್ಟ್ ಅಲ್ಲೂ ಕೂಡ ಗೊತ್ತಾಗಿರುವಂಥದ್ದು. ಹೀಗಾಗಿ ಪೊಲೀಸರು ಆನಂತರ ಇಮಿಡಿಯೇಟ್ಲಿ ಕೃತಿಕಾ ತಂದೆಗೆ ಫೋನ್ ಮಾಡ್ತಾರೆ, ಈ ರೀತಿ ಒಂದು ರಿಪೋರ್ಟ್ ಬಂದಿದೆ, ಇದರಲ್ಲಿ ಮರ್ಡರ್ ಅನ್ನೋದು ಈ ಒಂದು ಪ್ರಕರಣದಲ್ಲಿ ಗೊತ್ತಾಗ್ತಾ ಇದೆ, ನಿಮ್ಮ ಮಗಳನ್ನ ಮರ್ಡರ್ ಮಾಡಲಾಗಿದೆ, ಅನಸ್ತೇಷಿಯಾ ಓವರ್ ಡೋಸ್ ಕೊಟ್ಟಿ ಅಂತ ಅಂದ್ಬಿಟ್ಟು ಹೇಳಿಲಾಗಿರುವಂಥದ್ದು. ಇಮಿಡಿಯೇಟ್ಲಿ ಆ ಮಹೇಂದ್ರ ರೆಡ್ಡಿ ಏನಿದ್ದಾನೆ ಆತ ಮಣಿಪಾಲ್ನಲ್ಲಿದ್ದ, ಉಡುಪಿಯ ಮಣಿಪಾಲ್ನಲ್ಲಿದ್ದ ಆತನನ್ನ ಅರೆಸ್ಟ್ ಮಾಡಿ ಇದೀಗ ಪೊಲೀಸರು ಕೂಡ ಕರ್ಕೊಂಬಂದಿರುವಂಥದ್ದು, ಎಂದಿನಂತೆ ತಮ್ಮ ವಿಚಾರಣೆಯನ್ನ ಮುಂದುವರಿಸಿರುವಂಥದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋ ಅಂಶ ಅಂದ್ರೆ ಕೃತಿಕಾಗೆ ಒಂದಷ್ಟು ಆರೋಗ್ಯದ ಸಮಸ್ಯೆ ಇತ್ತು, ಇದಕ್ಕೆ ಮೆಡಿಸನ್ ಅನ್ನ ಮಹೇಂದ್ರ ರೆಡ್ಡಿನೇ ಕೊಡ್ತಾ ಇದ್ದ. ಈ ವೇಳೆ ಓವರ್ ಡೋಸ್ ಆಗಿ ಅನಸ್ತೇಷಿಯಾ ಕೊಟ್ಟು ಈ ರೀತಿ ಸಾವನ್ನ ಆಕೆ ಅಪ್ಪುವಂತೆ ಮಾಡಿದ್ದಾನೆ. ಹೀಗಾಗಿ ಇದು ಕೋಲ್ಡ್ ಬ್ಲಡೆಡ್ ಮರ್ಡರ್ ಅಂತ ಅಂದ್ಬಿಟ್ಟು ಪೊಲೀಸರು ಪರಿಗಣಿಸಿರುವಂಥದ್ದು. ಆಲ್ರೆಡಿ ಮಹೇಂದ್ರ ರೆಡ್ಡಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಅನ್ನು ಕೂಡ ನಡೆಸ್ತಿರುವಂಥದ್ದು. ನಗರ ಪೊಲೀಸ್ ಆಯುಕ್ತರು ಕೂಡ ಈಗ ಪ್ರೆಸ್ ಮೀಟ್ ಅನ್ನು ಕೂಡ ಈ ಬಗ್ಗೆ ಮಾಡ್ತಿರುವಂಥದ್ದು. ಅಂದ್ರೆ ಮೊದಲಿಗೆ ಯಾರು ಕೂಡ ಈ ಒಂದು ಏನು ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದರೆಲ್ಲ, ಮುನಿರೆಡ್ಡಿ ಇರ್ಬೋದು, ಅವ್ರ ಫ್ಯಾಮಿಲಿ ಇರ್ಬೋದು, ಯಾರು ಕೂಡ. ಹೀಗಾಗಿ ಅದನ್ನ UDR ಅಂತ ದಾಖಲು ಮಾಡ್ಕೊಳ್ಳಲಾಗಿರುತ್ತೆ. ಆ ನಂತರ 6 ತಿಂಗಳ ನಂತರ FSL ನಲ್ಲಿ ಇದು ಮರ್ಡರ್ ಅನ್ನೋದು ಇದೀಗ ದೃಢವಾಗಿರುವಂಥದ್ದು. ಆತನನ್ನ ಅರೆಸ್ಟ್ ಮಾಡಿ ಮುಂದಿನ ಪ್ರೊಸೀಜರ್ ಅನ್ನ ಪೊಲೀಸರು ಇದೀಗ ಮುಂದುವರಿಸಿರುವಂಥದ್ದು. Shweta.
Okay, thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.